ದೇವನಾದಲ್ಲಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇಂದು ವಿಶೇಷವಾದ ಮತ್ತು ಪುಣ್ಯವಾದ ಒಂದು ಸ್ಥಳ ಮತ್ತು ಪುಣ್ಯವಾದ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ದೀವಿ. ಈ ದಿನ ಮೂರು ಕಾರ್ಯಕ್ರಮಗಳು, ತ್ರಿವಿಧ ಕಾರ್ಯಕ್ರಮಗಳನ್ನು ವಿಶ್ವವಚನ ಫೌಂಡೇಶನ್ ವತಿಯಿಂದ ಕುಮಾರಸ್ವಾಮಿಯವರು ಹಮ್ಮಿಕೊಂಡಿದ್ದಾರೆ. ಒಂದು, ಶಿವಕುಮಾರ ಸ್ವಾಮಿಗಳ ಲಿಂಗೈಕ್ಯರಾಗಿ ಐದು ವರ್ಷಗಳ ಸಂದಿವೆ. ಆ ಐದನೇ ವರ್ಷದ ಪುಣ್ಯಸ್ಮರಣೆಯ ದಿನವೂ ಕೂಡ ಇವತ್ತು ಆಗಿದೆ. ಮತ್ತು ರಾಜ್ಯ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಕರೆದಿದ್ದಾರೆ. ಅದು ಒಂದು ವಿಶೇಷವಾದಂತಹ ಒಂದು ಕಾರ್ಯ. ಹಾಗೆಯೇ ಇವತ್ತು ಅಂಬಿಗರ ಚೌಡಯ್ಯನವರ ಜನ್ಮದಿನ ಅಂತಲೂ ಕೂಡ ಹೇಳಿ ಘೋಷಣೆಯನ್ನು ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿಯವರು. ಅವರಿಂದ ಇವತ್ತು ಮೂರು ಪುಣ್ಯವಾದಂತಹ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಇಲ್ಲಿ ಒಂದು ಕುಟೀರ, ಎಂತಹ ಕುಟೀರ ಅಂತ ನಿಮಗೆಲ್ಲ ಗೊತ್ತಿದೆ, ಶರಣರ ಕುಟೀರ ಇದು. ಶರಣ ಮನೋಭಾವ ಉಳ್ಳಂತಹ ಜನರು ಸೇರಿ ಇಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಕೂಡ ನಡೀತಾನೆ ಇರುತ್ತೆ. ನಾನು ಕೂಡ ಭಾಗಿಯಾಗ್ತಾನೆ ಇರ್ತೀವಿ. ಇವರು ಇವರು ಎಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂದ್ರೆ, ದಿನ ಬೆಳಗ್ಗೆ ಇದ್ರೆ ಶರಣರ ಸಂದೇಶಗಳನ್ನ ಸಾರ್ತಕ್ಕಂಥದ್ದೇ ಈ ದಂಪತಿಗಳ ಒಂದು ಕೈಂಕರ್ಯ ಆಗಿದೆ. ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ಹೇಳಿ ನನ್ನ ಕಾರ್ಯ ಮಾತುಗಳನ್ನ ಪ್ರಾರಂಭ ಮಾಡ್ತೇನೆ. ಚೌಡಯ್ಯನವರ ಒಂದು ವಚನ: ಉಂಡರೆ ಭೂತನೆಂಬರು, ಉಣದಿದ್ದರೆ ಜಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿನ ಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನ ಮೆಚ್ಚಿ ನಡೆದವರ ಎಡ ಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಸುಂದರವಾದಂತಹ ಒಂದು ವಚನ. ಅಂದ್ರೆ ಇದು ಯಾರು ನಮ್ಮನ್ನ ಕುಗ್ಸೋದಕ್ಕೆ ಪ್ರಯತ್ನ ಪಟ್ರೆ, ಅಂದ್ರೆ ಯಾವುದನ್ನೇ ಜನ ಮೆಚ್ಚಿ ನಡೀಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ವೇ ಇಲ್ಲ. ಯಾರು ಕೂಡ ಜನ ಮೆಚ್ಚೋದಕ್ಕೆ ನಡಿಬಾರ್ದು. ನಮ್ಮ ಆತ್ಮತೃಪ್ತಿಯಿಂದ, ನಮ್ಮ ಆತ್ಮಸ್ಥೈರ್ಯದಿಂದ ನಮ್ಮ ಕೆಲಸವನ್ನ ನಾವು ಮಾಡ್ಕೊಂಡು, ನಮ್ಮ ಪಾಡು ನಾವು ನಮ್ಮ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಭಗವಂತ ನಮಗೆ ಅವಕಾಶಗಳನ್ನ ಕೊಡ್ತಾನೆ ಇರ್ತಾನೆ. ಜನ ಮೆಚ್ಚೋದಕ್ಕೋಸ್ಕರ ನಾವು ಮಾಡಬಾರ್ದು, ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡ್ತೀವಿ. ಅಂತಹ ಅಂಬಿಗರ ಚೌಡಯ್ಯನವರು ಆತ್ಮತೃಪ್ತಿಯಿಂದ ನಮ್ಮ ಕೆಲಸವನ್ನ ಮಾಡಬೇಕು ಅಂತ ಹೇಳಿದಂಗೆ ಈ ನಮ್ಮ ವಚನ ಕುಮಾರಸ್ವಾಮಿ, ರೂಪಾ ಕುಮಾರಸ್ವಾಮಿಯವರು ತಮ್ಮ ಆತ್ಮತೃಪ್ತಿಗೋಸ್ಕರ ನಮ್ಮ ಎಲ್ಲರನ್ನೂ ಸೇರಿಸಿ ನಮಗೂ ಕೂಡ ಆ ಶರಣರ ಸಂದೇಶಗಳನ್ನ ಪದೇ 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 ನಮ್ಮ ಕಿವಿಗೆ ತಟ್ಟುವಂತೆ, ಮನೆ ಮನ ಮುಟ್ಟುವಂತೆ ಕೈಂಕರ್ಯವನ್ನ ಕೈಗೊಂಡಿದ್ದಾರೆ. ಅವರಿಗೂ ನಾನು ಶರಣ ಶರಣ ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೇನೆ.
ಈ ದಿನ ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಬಸವಣ್ಣನವರು ಸಮ ಸಮಾಜಕ್ಕೋಸ್ಕರ ಎಷ್ಟೊಂದು ಕೆಲಸವನ್ನ ಮಾಡಿದ್ರು ಹನ್ನೆರಡನೇ ಶತಮಾನದಲ್ಲಿ. ಅನುಭವ ಮಂಟಪದಲ್ಲಿ ಅವರ ಕಾರ್ಯ ಹೇಗಿತ್ತು ಅಂದರೆ ಎಲ್ಲ ಜಾತಿ, ಧರ್ಮ, ಯಾವುದೇ ಕುಲ ಜಾ ಭೇದವಿಲ್ಲದೆ ಎಲ್ಲರನ್ನೂ ಒಗ್ಗೂಡಿಸಿದಂಥ ಮಹಾತ್ಮ, ಪುಣ್ಯಾತ್ಮ ಅಂತ ಹೇಳಿದ್ರೆ ಶ್ರೀ ವಿಶ್ವಗುರು ಬಸವಣ್ಣವರು. ಬಸವಣ್ಣವರು ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಕೊಟ್ಟರು, ಎಲ್ಲರಿಗೂ ಲಿಂಗದೀಕ್ಷೆಯನ್ನು ಕೊಟ್ಟರು. ಅದಕ್ಕೋಸ್ಕರ ಅಂಬಿಗರ ಚೌಡಯ್ಯನು ಕೂಡ ಇವತ್ತು ಶರಣರಾಗಿ ಪೂಜೆಯನ್ನಗೊಳ್ತಾ ಇದ್ದಾರೆ. ಮಾಚೆ ದೇವರ ಇರ್ಬೋದು, ಅಥವಾ ಯಾವುದೋ ಕುಂಬಾರ ಇರ್ಬೋದು, ಅಥವಾ ಬಣಜಿಗ ಇರ್ಬೋದು, ಯಾವುದೇ ಯಾವುದೇ ಜಾತಿ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಕಾಯಕವೇ ಕೈಲಾಸ. ಯಾರು ಬೇಕಾದ್ರೂ ಕಾಯಕವನ್ನು ಮಾಡಿ ಆ ಕಾಯಕದ ಮೂಲಕ ನೀವು ಪರಮಾತ್ಮನನ್ನ ಕಾಣಲಿಕ್ಕೆ ಸಾ ಸಾಧ್ಯ ಅಂತ ಸಾರಿದಂತಹ ಒಬ್ಬ ಮಹಾತ್ಮ ನಮ್ಮ ಬಸವಣ್ಣವರು. ಇಂತಹ ಅನುಭವ ಮಂಟಪದಲ್ಲಿ, ಕಲ್ಯಾಣದ ಅನುಭವ ಮಂಟಪದಲ್ಲಿ ಬಸವಣ್ಣವರು ಶ್ರೀ ಸಮಾನತೆಯನ್ನು ತಂದುಕೊಟ್ರು. ಸ್ತ್ರೀಯರಿಗೆ ವಿದ್ಯೆ ಅವಕಾಶವೇ ಇಲ್ಲದೆ ಇದ್ದ ಕಾಲ ಹನ್ನೆರಡನೇ ಶತಮಾನ. ಅಂತಹ ಕಾಲದಲ್ಲಿ ಸ್ತ್ರೀಯರು ಕೂಡ ವಿದ್ಯಾವಂತರಾಗ್ಬೋದು, ಅವರು ಕೂಡ ವಚನಗಳನ್ನು ರಚನೆ ಮಾಡ್ಬೋದು ಅಂತ ಹೇಳಿದರು. ಅದರಿಂದ ಬೇಕಾದಷ್ಟು ಜನ ಶರಣೆಯರು ತಮ್ಮ ವಚನಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ನಾವು ಆಯ್ದಕ್ಕಿ ಲಕ್ಕಮ್ಮನ್ನ ಹೇಳ್ಬೋದು, ಶರಣೆ ಸತ್ಯಕ್ಕನನ್ನ ಹೇಳ್ಬೋದು, ಮತ್ತು ನಮ್ಮ ಮಹಾನ್ ಶರಣೆ ಅಕ್ಕ ಮಹಾದೇವಿ, ವೀರ ವಿರಾಗಿಣಿಯಾದಂತಹ ಅಕ್ಕ ಮಹಾದೇವಿಯ ಆತ್ಮ ಸ್ಥೈರ್ಯ, ಅವಳಲ್ಲಿದ್ದಂತಹ ಆತ್ಮಾಭಿಮಾನ, ಅವಳಲ್ಲಿದ್ದ ಧೈರ್ಯ ನಮ್ಮ ಇಂದಿನ ಮಹಿಳೆಯರಿಗೂ ಕೂಡ ಖಂಡಿತವಾಗಿ ಬರಲೇಬೇಕು. ಆ ಅಕ್ಕ ಮಹಾದೇವಿ ಮೊಟ್ಟ ಮೊದಲ ಕವಿಯತ್ರಿಯಾಗಿ ಹೊರಹೊಮ್ಮಿ ಪ್ರಪಂಚಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಿದಂತಹ ನಮ್ಮ ಅಕ್ಕನನ್ನು ನಾವು ಖಂಡಿತವಾಗಿ ಈ ಮನುಕುಲ, ಅದರಲ್ಲೂ ಸ್ತ್ರೀ ಕುಲ ಮರೀಲಿಕ್ಕೆ ಖಂಡಿತವಾಗಿ ಸಾಧ್ಯವಿಲ್ಲ. ಅಕ್ಕ ಸದಾಕಾಲವೂ ಕೂಡ ಸ್ಮರಣೀಯಳಾಗಿ ನಮ್ಮ ಮನದ ಅಂಗಳದಲ್ಲಿ ನೆಲೆಸಿದಾಳೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ಬಸವಣ್ಣನವರನ್ನು, ಬಸವಣ್ಣನವರ ಕಾಯಕ ತತ್ವವನ್ನು ನಮ್ಮ ದೇಶ ಅಳವಡಿಸ್ಕೊಂಡಿದ್ರೆ ಇವತ್ತು ನಿರುದ್ಯೋಗ ಸಮಸ್ಯೆ ಖಂಡಿತವಾಗಿ ಇರ್ತಾನೆ ಇರಲಿಲ್ಲ. ಬಸವಣ್ಣನವರ ತತ್ವವನ್ನು ನಾವು ಅಳವಡಿಸ್ಕೊಂಡಿದ್ರೆ ಇವತ್ತು ಜಾತಿ, ಭೇದ, ಮತ ಅಂತ ನಾವು ಏನು ಹೇಳಿದೀವೋ ಅದು ಯಾವುದು ಕೂಡ ಖಂಡಿತವಾಗಿ ಇರ್ತಾನೆ ಇರಲಿಲ್ಲ. ಸುಖ ಸಮಾಜ ಆಗ್ತಾ ಇತ್ತು, ಸುಸ್ಥಿರ ಸಮಾಜ ಆಗ್ತಾ ಇತ್ತು. ಆದರೆ ಬಸವಣ್ಣನವರ ಈ ವಚನಗಳಿರ್ಬೋದು, ಅವರ ಸಂದೇಶಗಳು ಇರ್ಬೋದು, ಅದು ಎಲ್ಲ ಕಡೆಯೂ ಕೂಡ ಪ್ರಚಾರಕ್ಕೆ ಬರಲಿಲ್ಲ. ಆ ಕಾಲದಿಂದ ಹನ್ನೆರಡನೇ ಶತಮಾನದಿಂದ ಈ ನಮ್ಮ ಕುಮಾರಸ್ವಾಮಿ ಅಂತ ದಂಪತಿಗಳಿದ್ದಿದ್ರೆ ಇದು ಎಷ್ಟೋ ಪ್ರಚಾರ ಆಗ್ತಿತ್ತೇನೋ.
ಆದರೆ ನಮ್ಮ ಶರಣರ ಈ ಸಂದೇಶಗಳನ್ನು ಪ್ರಚಾರ ಮಾಡಲಿಲ್ಲ, ಇದನ್ನು ಎಲ್ಲರೂ ಅನುಸರಿಸಲಿಲ್ಲ, ಅನುಕರಣೆ ಮಾಡಲಿಲ್ಲ. ಅದರಿಂದ ಇನ್ನೂ ಕೂಡ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇದೆ, ಜಾತಿ ವ್ಯವಸ್ಥೆ ಇದೆ, ಎಲ್ಲ ಯಾವ ಕೆಟ್ಟ ವ್ಯವಸ್ಥೆಗಳಿದೆಯೋ ಎಲ್ಲ ಥರದ ವ್ಯವಸ್ಥೆಗಳು ಕೂಡ ನಮ್ಮ ಸಮಾಜದಲ್ಲಿ ಇನ್ನೂ ಕೂಡ ಇದೆ. ಯಾಕೆಂದರೆ ನಾವು ಬಸವಣ್ಣನವರ ತತ್ವಗಳನ್ನು ಅಳವಡಿಸಿಕೊಂಡಿಲ್ಲ. ಇನ್ನು ಮುಂದಾದರೂ ಕೂಡ ಈ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ಮೇಲಾರುವೆ ನಾವು ಬಸವಣ್ಣನವರ ತತ್ವ ಸಂದೇಶಗಳನ್ನು ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ನಾವು ಸುಂದರಗೊಳಿಸ್ಕೊಳ್ಳೋದಕ್ಕೆ, ನಾವು ಒಬ್ಬ ಭಾರತೀಯ ಸತ್ಪ್ರಜೆಯಾಗಲಿಕ್ಕೆ ಬಸವಣ್ಣರ ತತ್ವಗಳು, ಆದರ್ಶಗಳು ಖಂಡಿತ ನಮಗೆ ಒಪ್ಪುವಂಥದ್ದು, ನಮಗೆ ನಮ್ಮ ದೇಶಕ್ಕೆ ಬೇಕಾದಂತಹ ಒಂದು ಸಂದೇಶ ಬಸವಣ್ಣವರು. ಹಾಗೆ ನಮ್ಮ ಸಿದ್ಧಗಂಗೆಯ ತ್ರಿವಿಧ ದಾಸೋಹಿ ನಮ್ಮ ಶಿವಕುಮಾರ ಸ್ವಾಮಿಗಳು, ಒಬ್ಬ ಮನುಷ್ಯ ಖಂಡಿತವಾಗಿಯೂ ಕೂಡ ಮಾನವ ದೇವರಾಗ್ಬೋದು ಖಂಡಿತ ಮನಸ್ಸು ಮಾಡಿದ್ರೆ. ಬಸವಣ್ಣವರು ಕೂಡ ಮಾನವರಾಗೇ ಹುಟ್ಟಿದ್ರು, ದೇವರಾದರು. ಹಾಗೆ ಅಂಬಿಗರ ಚೌಡಯ್ಯನು ಇವತ್ತು ದೇವರಾಗಿದ್ದಾರೆ. ಹಾಗೆ ನಮ್ಮ ಶಿವಕುಮಾರ ಸ್ವಾಮಿಗಳು ಅವರು ಕೂಡ ದೇವರಾಗಿದ್ದಾರೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವ ನೆರವೆ, ಹಸಿವಾದಾಗ ಒಂದು ತುತ್ತು ಓಗರವನಿಕ್ಕಿವೆ, ನಾ ದೇವ ಕಾಣ ಗುಹೇಶ್ವರ. ಅಲ್ಲಮ ಪ್ರಭುಗಳು ಹೇಳಿರ್ತಕ್ಕಂತಹ ಮಾತು. ಇವರ ಶಿವಕುಮಾರ ಸ್ವಾಮಿಗಳ ಬಗ್ಗೆ ರಾತ್ರಿ ರೂಪಕುಮಾರ ಸ್ವಾಮಿ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಒಂಚೂರು ಮಾತಾಡಿ ಮೇಡಮ್ ಅಂತ ಹೇಳಿದ್ರು. ನಾನು ಒಂಚೂರು ಸರ್ಚ್ ಮಾಡಿ ಒಂಚೂರು ತಗೊಂಡೆ, ಅಷ್ಟು ವಿಷಯ ನನಗೆ ಗೊತ್ತಿರಲಿಲ್ಲ. ಶಿವಕುಮಾರ ಸ್ವಾಮಿಗಳು ತ್ರಿವಿಧ ದಾಸೋಹಿ ಅನಿಸ್ಕೊಂಡಿದ್ದಾರೆ, ನಡೆದಾಡುವ ದೇವರು ಅನಿಸ್ಕೊಂಡಿದ್ದಾರೆ. ಯಾಕೆ ಇವರು ತ್ರಿವಿಧ ದಾಸೋಹಿಗಳಾದರು ಅಂದರೆ ಅನ್ನ, ಅಕ್ಷರ, ವಸತಿ ಇವೆಲ್ಲವನ್ನು ವಿದ್ಯಾರ್ಥಿಗಳಿಗೆ ನೀಡಿದ ತ್ರಿವಿಧ ದಾಸೋಹಿವು. ಬಸವಣ್ಣನವರ ಅನುಯಾಯಿಯಾಗಿದ್ದಾರೆ ಇವರು. ಬಸವಣ್ಣರ ತತ್ವ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂತಹ ಮಹಾಭಕ್ತ ಇವರು. ನಡೆದಾಡುವ ದೇವರು ಅನಿಸ್ಕೊಂಡಿದ್ದಾರೆ ಇವತ್ತು. ಇವರು ಕಾಯಕವೇ ಕೈಲಾಸ ಅಂದ್ಕೊಂಡು ಕಾಯಕ ತತ್ವದಲ್ಲಿ ಏನು ಹೇಳಿದ್ರು ಬಸವಣ್ಣವರು ಅದನ್ನು ಅರ್ಸ್ಕೊಂಡು ಅನುಸರಿಸ್ಕೊಂಡು ಅನ್ನ ದಾಸೋಹವನ್ನ ಮಾಡಿಕೊಂಡು ಜ್ಞಾನ ದಾಸೋಹವನ್ನ ಮಾಡಿಕೊಂಡು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇವರು ಪ್ರೇರಕ ಶಕ್ತಿಯಾಗಿ ಇವತ್ತು ಅವರು ಆಗಲಿ ನಮ್ಮನ್ನ ಲಿಂಗೈಕ್ಯರಾಗಿ ಐದು ವರ್ಷಗಳು ಸಂದಿವೆ. ಇವರು ಶಿವಕುಮಾರ ಸ್ವಾಮಿಗಳು ಹಚ್ಚಿದ ಒಲೆ ಅಂದ್ರೆ ಈ ಸಿದ್ಧಗಂಗೆಯಲ್ಲಿ ಹಚ್ಚಿದ ಒಲೆ ಅಂದ್ರೆ ಶಿವಕುಮಾರ ಸ್ವಾಮಿಗಳ ಹಿಂದೆ ಇದ್ದಂತಹ ಹಲವಾರು ಗುರುಗಳು ಹಚ್ಚಿದಂತಹ ಒಲೆ ಇಂದಿಗೂ ಕೂಡ ಅಲ್ಲಿ ಆರಿಲ್ವಂತೆ ಸಿದ್ಧಗಂಗೆಯಲ್ಲಿ. ಅಂದ್ರೆ ಅನ್ನ ಬಡಿಸುವ ಕೈ ಇನ್ನುವೇ ನಿಂತಿಲ್ಲ. ಅಂದರೆ ಸದಾಕಾಲ ನೀವು ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟೊತ್ತವರೆಗೂ ಹೋದರೂ ಕೂಡ ಅಲ್ಲಿ ಒಲೆ ಉರಿತಾ ಇರುತ್ತೆ, ಅನ್ನ ರೆಡಿ ಆಗ್ತಾನೆ ಇರುತ್ತೆ. ಬಡಿಸೋರು ಕೂಡ ಸದಾಕಾಲವೂ ಕೂಡ ಬಡಿಸ್ತಾನೆ ಇರ್ತಾರೆ, ಕೈ ದಣಿದಿಲ್ಲ ಅಂತ ಹೇಳ್ತಾರೆ. ಹೀಗೆ ಜ್ಞಾನ ಜ್ಯೋತಿಯನ್ನ ಹಚ್ಚಿದಂತಹ ಶರಣರು ನಮ್ಮ ಶಿವಕುಮಾರ ಸ್ವಾಮಿಗಳು. ಇವರ ಹುಟ್ಟಿದ ಸ್ಥಳ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಅಂತಕ್ಕಂತಹ ಒಂದು ಸಣ್ಣ ಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಏಳು ಏಪ್ರಿಲ್ ಒಂದರಂದು ಶಿವಕುಮಾರ ಸ್ವಾಮಿಗಳ ಜನನ. ರೈತ ಕುಟುಂಬದಲ್ಲಿ ಜನ್ಮ ತಾಳಿದಂತಹ ಇವರ ತಂದೆ ಹೊನ್ನೇಗೌಡ, ತಾಯಿ ಗೌರಮ್ಮ ಎಂಬುವರು. ಇವರ ಚಿಕ್ಕ ವಯಸ್ಸಿನಲ್ಲಿ ಹೆಸರು, ಇವರ ಹೆಸರು ಶಿವಣ್ಣ ಅಂತಕ್ಕಂಥದ್ದು ಇವರ ಹೆಸರು. ಇವರು ತಮ್ಮ ಊರಿನಲ್ಲೇ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ನಂತರ ಅವರು ಸಿದ್ಧಗಂಗೆಗೆ ಹೋಗಿ ಸೇರ್ಕೊಳ್ಳಿಕ್ಕೆ ಹೋದಾಗ ಸಿದ್ಧಗಂಗೆಯಲ್ಲಿ ಅವ್ರಿಗೆ ಸೀಟ್ ಸಿಗದೇನೆ ಮೂರು ತಿಂಗಳ ಕಾಲ ಅವರು ಪಾಪ ಸೀಟ್ಗೋಸ್ಕರ ಅಲಿತಾರಂತೆ. ಸೀಟ್ಗೋಸ್ಕರ ಅಲೆದಂತಹ ಒಬ್ಬ ವಿದ್ಯಾರ್ಥಿ ಇವತ್ತೇನಾಗಿದ್ದಾರೆ? ಸಿದ್ಧಗಂಗೆಯಲ್ಲೇ ಮಹಾನ್ ಸ್ವಾಮೀಜಿಯಾಗಿ ನಡೆದಾಡುವ ದೇವರಾಗಿದ್ದಾರೆ. ಮನುಷ್ಯ ಸಾಮಾನ್ಯನಾಗಿದ್ದಂತಹ ಮನುಷ್ಯ ಅಸಾಮಾನ್ಯನಾಗ್ಬೋದು. ಯಾವುದರಿಂದ? ನಮ್ಮ ನಡವಳಿಕೆಯಿಂದ, ನಮ್ಮ ಗುಣಗಳಿಂದ, ನಮ್ಮ ಸೇವಾ ಕಾರ್ಯದಿಂದ ನಾವು ಮನುಷ್ಯರು ಕೂಡ ದೇವರಾಗ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಶಿವಕುಮಾರ ಸ್ವಾಮಿಗಳು. ಇವರು ಬೆಂಗಳೂರಿನಲ್ಲಿ ಓದ್ತಾ ಇರುವಾಗ ಅಲ್ಲಿ ಸಿದ್ಧಗಂಗೆಯಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರಂತೆ ಅವರು. ಮಾಡ್ತಾ ಇರುವಾಗ ಅವರ ಗುರುಗಳು ಅವ್ರಿಗೆ ಹೇಳ್ ಕಳಿಸ್ತಾರಂತೆ ಉದ್ದಾನ ಸ್ವಾಮೀಜಿಗಳು ಅಂತ. ಯಾಕೆಂದ್ರೆ ಉದ್ದಾನ ಸ್ವಾಮಿಗಳ ಮರಿ ಸ್ವಾಮೀಜಿ ಒಬ್ಬರು ಮರಿಲಿಂಗ ದೇವರು ಅಂತ ಇರಬೇಕು, ಅವರು ಹೋಗ್ಬಿಡ್ತಾರಂತೆ ಮರಿಬುದ್ಧಿಯವರು. ಆಗ ಇವ್ರಿಗೆ ಕರೆ ಬರುತ್ತಂತೆ ಉದ್ದಾನ ಸ್ವಾಮೀಜಿಗಳಿಂದ. ಆಗ ಇವರು ಓದ್ತಾ ಇದ್ದವರು ಅವ್ರು ಸತ್ತಾಗ ಅಲ್ಲಿಗೆ ಹೋದಾಗ ಇವ್ರನ್ನ ನೀನು ಈ ಸಿದ್ಧಗಂಗೆಯ ಮುಂದಿನ ನೀನು ಗುರುಗಳಾಗಬೇಕು ಅಂತ ಅವ್ರಿಗೆ ಹೇಳ್ತಾರಂತೆ ಈ ಉದ್ದಾನ ಸ್ವಾಮಿಗಳು. ಅಂದರೆ ನಾನು ಒಬ್ಬ ಸ್ವಾಮೀಜಿ ಆಗ್ತೀನಿ ಅಂತ ಅವರು ಅಂದ್ಕೊಂಡೇ ಇರಲಿಲ್ಲ, ಅಂಥವ್ರಿಗೆ ಅವಕಾಶ ಸಿಗುತ್ತೆ. ಈ ಉದ್ದಾನ ಸ್ವಾಮೀಜಿ ಗುರುಗಳು ಇವ್ರಿಗೆ ಕಾವಿಯನ್ನು ಧರಿಸೋದಕ್ಕೆ ಹೇಳ್ತಾರೆ. ಆಗ ಇವರು ಶಿವಕುಮಾರ ಸ್ವಾಮಿಗಳು ಅಂತ ಇವರಿಗೆ ಹೆಸರನ್ನು ಇಟ್ಟು ಇವರನ್ನು ಗುರುಗಳನ್ನಾಗಿ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇವರಿಗೆ ದೀಕ್ಷೆಯನ್ನು ಕೊಡ್ತಾರಂತೆ. ಇವರ ತಂದೆ ತಾಯಿಗಳಿಗೆ ಹೊನ್ನೇಗೌಡರು ಮತ್ತು ಅವರ ತಾಯಿ ಗೌರಮ್ಮ ಅವರಿಬ್ಬರಿಗೂ ಇವರು ಗುರುಗಳಾಗೋದು ಸ್ವಾಮೀಜಿ ಆಗೋದು ಇಷ್ಟ ಇರಲಿಲ್ವಂತೆ, ಅವರು ಒಪ್ಪೇ ಇರಲಿಲ್ವಂತೆ. ದೀಕ್ಷೆ ಕೊಟ್ಟರು, ಆದರೆ ಇವರು ದೀಕ್ಷೆಯನ್ನು ತಗೊಂಡ್ರಂತೆ. ತಂದೆ ತಾಯಿಗಳ ಒಪ್ಪಿಗೆಯನ್ನು ಉದ್ದಾನ ಸ್ವಾಮೀಜಿ ಹೋಗಿ ಅವ್ರ ಮನೆಯಲ್ಲೇ ಹೋಗಿ ಕೇಳಿದ್ರಂತೆ. ಆದರೂ ಕೂಡ ಅವರು ಅಸಹಕಾರವನ್ನು ವ್ಯಕ್ತಪಡಿಸಿದ್ರಂತೆ. ನನ್ನ ಮಗ ಸ್ವಾಮೀಜಿ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರಂತೆ. ಆದರೆ ಇವರು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸಿದ್ಧಗಂಗಾ ಮಠದ ಮುಖ್ಯಸ್ಥರಾಗಿ ಅದರ ಜವಾಬ್ದಾರಿಯನ್ನು, ಮಠದ ಜವಾಬ್ದಾರಿಯನ್ನು ವಹಿಸ್ಕೋತಾರೆ. ಆಗ ಸುಮಾರು ಎಂಬತ್ತು ಮಕ್ಕಳು ಮಾತ್ರ, ವಿದ್ಯಾರ್ಥಿಗಳು ಮಾತ್ರ ಇದ್ದರು ಅಂತ ನಾನು ಎಲ್ಲ ಓದಿದೆ. ನಂತರ ಎಂಬತ್ತು ಮಕ್ಕಳಿದ್ದಂತಹ ಆ ಸಿದ್ಧಗಂಗಾ ಮಠದಲ್ಲಿ ಇವತ್ತು ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಊಟ, ವಸತಿ, ಜ್ಞಾನ ಇವು ಮೂರು ಕೂಡ ಅಲ್ಲಿ ಸದಾಕಾಲ ನಡೀತಾನೆ ಇದೆ. ನೂರ ಇಪ್ಪತ್ತ್ಮೂರು ಶಿಕ್ಷಣ ಸಂಸ್ಥೆಗಳನ್ನು ಇವರು ಸ್ಥಾಪನೆ ಮಾಡಿದ್ದಾರೆ. ಬರೀ ಸಂಸ್ಕೃತಕ್ಕೆ ಪ್ರಾಧಾನ್ಯತೆ ಕೊಡಲಿಲ್ಲ ಇವರು, ಇಂಜಿನಿಯರ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ದಾರೆ. ಇವರ ಅಭಿಲಾಷೆ ಏನಾಗಿತ್ತು ಅಂದರೆ ಹಸಿವು ಮುಕ್ತ ಸಮಾಜ ಆಗಬೇಕು ಅನ್ನೋದೇ ಇವರ ಮುಖ್ಯವಾದಂತಹ ಕಾಯಕ ತತ್ವ ಆಗಿತ್ತು. ಯಾರು ಕೂಡ ಹಸಿವಿನಿಂದ ನರಳಬಾರ್ದು. ಯಾರೇ ಹೋಗಿ ಅವ್ರ ಮಠಕ್ಕೆ, ನಾನು ಸುಮಾರು ಸರಿ ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೀನಿ, ಅನ್ನ ದಾಸೋಹ, ಜ್ಞಾನ ದಾಸೋಹ ಅಲ್ಲಿ ನಡೀತಾನೇ ಇರುತ್ತೆ. ಪುಟ್ಟ ಪುಟ್ಟ ಪೆಟ್ಟಿಗೆಗಳನ್ನು ಇಟ್ಕೊಂಡು ಸಾಮಾನ್ಯ ಉತ್ತರ ಕರ್ನಾಟಕದ ಮಕ್ಕಳು ಅಲ್ಲಿ ಜಾಸ್ತಿ ಬರ್ತಾರೆ ಅಂದ್ಕೊಂಡಿದ್ದೀನಿ ನಾನು. ನಾನು ಹೋದಾಗಲೆಲ್ಲ ಅವರ ತಂದೆ ತಾಯಿಗಳು ಒಂದು ಪುಟ್ಟ ಪೆಟ್ಟಿಗೆ, ಆ ಮಗು ಸಣ್ಣ ಸಣ್ಣ ಮಕ್ಕಳು, ಒಂದು ಐದನೇ ಕ್ಲಾಸು ಇಂದ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಅಲ್ಲಿ. ಐದನೇ ಕ್ಲಾಸು ಆರನೇ ಕ್ಲಾಸಿನ ಮಕ್ಕಳು ಪುಟ್ಟ ಪುಟ್ಟ ಪೆಟ್ಟಿಗೆ ಇಟ್ಕೊಂಡು ಆ ಪಡಸಾಲೆಲ್ಲ ಕೂತಿರ್ತವೆ, ಮಲಗಿರ್ತವೆ. ಪ್ರತಿಯೊಬ್ಬರನ್ನೂ ಕೂಡ ಈ ಸಿದ್ಧಗಂಗೆ ಸ್ವಾಮಿಗಳೇ ಅಪ್ಲಿಕೇಶನ್ ಕೊಟ್ಟು ಆ ಅವ್ರಿಗೆ ನೆಸಿಟಿ ಇದೆಯಾ, ಆ ಮಗುಗೆ ಆಸಕ್ತಿ ಇದೆಯಾ ಅನ್ನೋದು ನೋಡ್ತಿದ್ರಂತೆ. ಮುಖ್ಯವಾಗಿ ಏನೆಲ್ಲ ನೋಡ್ತಿದ್ರಂತೆ ಅವರು ಅಂದರೆ, ರೆಕಮೆಂಡೇಶನ್ ಯಾವುದು ಅಂದರೆ ಅವ್ನು ಬಡವನಾಗಿರ್ಬೇಕು, ಯಾರಿಂದನೂ ರೆಕಮೆಂಡೇಶನ್ ಬೇಕಿಲ್ಲ. ಆ ಮಗು ಬಡತನ ಇದೆ, ಓದುವ ಹಸಿವು ಇದೆ ಆ ಮಗುಗೆ ಅಂದಾಗ ಆ ಮಗುವನ್ನು ಸೇರಿಸ್ಕೊಂಡು ಅಲ್ಲಿ ಆ ಮಗುಗೆ ಜ್ಞಾನ ದಾಸೋಹವನ್ನು, ಅಂದರೆ ಕಲೀಲಿಕ್ಕೆ, ಶಿಕ್ಷಣ ಕಲೀಲಿಕ್ಕೆ ಅವಕಾಶವನ್ನು ಅವನು ಎಲ್ಲಿವರೆಗೂ ಓದ್ತಾನೆ ಅಲ್ಲಿವರೆಗೂ ಕೂಡ ಅವನಿಗೆ ಅವಕಾಶವನ್ನು ಒದಗಿಸ್ಕೊಡ್ತಾ ಇದ್ರಂತೆ. ಖುದ್ದಾಗಿ ತಾವೇ ಮಕ್ಕಳ ಜೊತೆ ಮಾತಾಡ್ತಾ ಇದ್ರಂತೆ, ಪೇರೆಂಟ್ಸ್ ಜೊತೆ ಮಾತಾಡ್ತಾ ಇದ್ರು. ಅಂದರೆ ನಾವು ಬೇರೆ ಎಲ್ಲೇ ಕಾಲೇಜುಗಳಿಗೆ ಸೇರಬೇಕು ಅಂತ ಹೋದರೆ ಅಲ್ಲಿ ನಾವು ಯಾವುದೋ ಮಂತ್ರಿಯಿಂದನೋ ರಾಜಕೀಯದವರಿಂದನೋ ಒಂದು ರೆಕಮೆಂಡೇಶನ್ ಲೆಟರ್ ತೊಗೊಂಡೋಗ್ಬೇಕು. ಆದರೆ ಇಲ್ಲಿ ಆ ಮಗುಗೆ ತಂದೆ ತಾಯಿಗಳಿಗೆ ಓದಿಸೋದಕ್ಕೆ ಸಾಮರ್ಥ್ಯ ಇಲ್ಲ, ಬಡವರು, ಅದೇ ಒಂದು ರೆಕಮೆಂಡೇಶನ್ ಆಗಿ ಇವರು ಯಾರ ಮುಲಾಜಿಗೂ ಒಳಪಡದೆ ಆ ಮಗುವಿಗೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಒಪ್ಕೊಂಡು ಅವಕಾಶವನ್ನು ಕೊಡ್ತಾಯಿದ್ರು ಅಂತ ಕೇಳಿದ್ರೆ ತುಂಬ ನಿಜಕ್ಕೂ ಕೊಡುವ ಎಂತಹ ಸ್ವಾಮೀಜಿ ಇವರು ಅಂತ ನಮ್ಗಾದ್ರೂ ಅನಿಸುತ್ತೆ. ಇವರು ಕನ್ನಡ ಭಾಷೆ ಗೊತ್ತಿತ್ತು ಇವರಿಗೆ, ಆಂಗ್ಲ ಭಾಷೆ ಗೊತ್ತಿತ್ತು, ಮತ್ತು ಸಂಸ್ಕೃತ ಭಾಷೆನೂ ಕೂಡ ತುಂಬ ತಿಳ್ಕೊಂಡು ಪಂಡಿತರಾಗಿದ್ರು ಇವರು. ಇವರು ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಪ್ರಶಸ್ತಿಗೋಸ್ಕರ ಕೆಲಸ ಮಾಡಿದವರಲ್ಲ, ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡೋದಕ್ಕೂ ಕೂಡ ಇವ್ರಿಗೆ ಇಷ್ಟ ಇರಲಿಲ್ಲ. ಆದರೂ ಕೂಡ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ ಇವರಿಗೆ. ಇವರ ಶತಮಾನೋತ್ಸವದಲ್ಲಿ ಕರ್ನಾಟಕ ಸರ್ಕಾರ ಇವರಿಗೆ ಕರ್ನಾಟಕ ರತ್ನ ಅನ್ನೋ ಪ್ರಶಸ್ತಿಯನ್ನು ಕೊಟ್ಟಿದೆ. ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಇವರಿಗೆ ನೀಡಿ ಗೌರವಿಸಿದೆ. ಹೀಗೆ ಜಾತಿ ಮತ ಭೇದ ಯಾವುದೇ ಹಂಗಿಲ್ಲದೆ ಇಲ್ಲಿ ಸಾವಿರಾರು ಮಕ್ಕಳು ಶಿಕ್ಷಣವನ್ನು ಪಡಿತಾ ಇದ್ದಾರೆ.
ಆಹಾರ, ಜ್ಞಾನ, ವಸತಿ, ಶಿಕ್ಷಣ ನೀಡಿ ಮನುಷ್ಯರನ್ನ ಅಥವಾ ಜನರನ್ನ, ವಿದ್ಯಾರ್ಥಿಗಳನ್ನ ಸಬಲರನ್ನಾಗಿ ಮಾಡುವುದೇ ಇವರ ಮುಖ್ಯವಾದಂತಹ ಧ್ಯೇಯೋದ್ದೇಶವಾಗಿತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತು ಜಾನ್ವರಿ ಇಪ್ಪತ್ತೊಂದರಂದು ಇವರು ದೈವಾಧೀನರಾದರು. ಆಗ ಇವರಿಗೆ ನೂರ ಹನ್ನೊಂದು ವರ್ಷಗಳು. ನೂರು ವರ್ಷ ನಾವು ಗಟ್ಟಿಮುಟ್ಟಾಗಿ ಬದುಕೋದೇ ಕಷ್ಟ. ಅರವತ್ತು ವರ್ಷ ಎಪ್ಪತ್ತು ವರ್ಷಕ್ಕೆ ನಮ್ಗೆ ಎಲ್ಲ ಥರದ ರೋಗಗಳು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಇನ್ನು ನೂರ ಹನ್ನೊಂದು ವರ್ಷ ಅವರು ಕೂಡ ಪಟಪಟ ಪಟಪಟ ಅಂತ ನಡ್ಕೊಂಡು ಹೋಗ್ತಾ ಇರೋದನ್ನ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅವರು ಪೂಜಾ ಕೈಂಕರ್ಯದಲ್ಲಿ ತೊಡಗ್ತಾ ಇದ್ರು ಅಂತ ಕೇಳಿದಾಗ ನಿಜಕ್ಕೂ ಕೂಡ ನಮಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಅವರು ಸದಾಕಾಲವೂ ಕೂಡ ಕಾರ್ಯತತ್ಪರರಾಗಿ ಕ್ರಿಯಾಶೀಲ ಮನೋ ಕ್ರಿಯಾಶೀಲವಾದಂತಹ ಮನೋಭಾವವುಳ್ಳವರು ಆಗಿದ್ದರು. ಈ ಸಂಸ್ಥೆಯನ್ನು ಬೆಳೆಸಿದ್ರು. ಬೆಳೆಸೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅದು ನಮಗೆ ಕಣ್ಣು ಕಾಣೋದಿಲ್ಲ. ಇವ್ರನ್ನ ಜೋಳಿಗೆಯ ಜಂಗಮ ಅಂತ ಕರೀತಾರೆ. ಜೋಳಿಗೆ ಹೊತ್ಕೊಂಡು ಹಳ್ಳಹಳ್ಳಿಗಳಲ್ಲೂ ಭಕ್ತರನ್ನ ಕಂಡು ಆ ಭಕ್ತರು ಇವರಿಗೆ ಬೇಕಾದಷ್ಟು ದವಸ ಧಾನ್ಯಗಳನ್ನೆಲ್ಲ ಸಹೃದಯತೆಯಿಂದ ನೀಡ್ತಾ ಇದ್ರು. ಆ ನೀಡಿದಂತಹ ದವಸ ಧಾನ್ಯಗಳು ವಿದ್ಯಾರ್ಥಿಗಳಿಗೋಸ್ಕರನೇ ಇವರು ಖರ್ಚು ಮಾಡ್ತಾ ಇದ್ರು. ಇವತ್ತಿಗೂ ಕೂಡ ನಾವು ಸಿದ್ಧಗಂಗೆಗೆ ಹೋದರೆ ಆ ಮಕ್ಕಳೆಲ್ಲ ಒಂದು ತುಂಡು ಪಂಚೆಯನ್ನು, ಅಂದರೆ ಕಾವಿ ವಸ್ತ್ರವನ್ನು ಧರಿಸಿ ನಾಲ್ಕೈದು ಸಾವಿರ ಮಕ್ಕಳು ಒಟ್ಟಿಗೆ ಪ್ರೇಯರ್ ಮಾಡೋದು, ಸಾಮೂಹಿಕ ಪ್ರಾರ್ಥನೆ ನಾನು ನೋಡಿದಾಗ ನಿಜಕ್ಕೂ ಕೂಡ ನಮ್ಮ ಕಣ್ಣು ಧನ್ಯವಾಯಿತು, ಕಣ್ಣು ತುಂಬರುತ್ತೆ, ಕಣ್ಣು ಧನ್ಯವಾಯಿತು ಅನ್ನುತ್ತೆ, ಕಣ್ಣು ಮತ್ತು ಮನಸ್ಸು ತೃಪ್ತಿಯನ್ನು ಒಳ್ಳುತ್ತೆ. ಇವರ ಮುಖ್ಯ ಧ್ಯೇಯೋದ್ದೇಶ ಏನು ಅಂದರೆ ಸರ್ವರಿಗೂ ಕೂಡ ಒಳಿತಾಗಬೇಕು ಮತ್ತು ರೈತರ ಬದುಕು ಹಸನಾಗಬೇಕು ಅಂತ ರೈತರಿಗೂ ಬೇ ಬೇಕಾದಷ್ಟು ಯೋಜನೆಗಳನ್ನು ಅವರು ಕಾರ್ಯರೂಪಕ್ಕೆ ತಂದಿದ್ದಾರೆ. ಮತ್ತು ಮಹಿಳೆಯರು ಸಬಲರಾಗಬೇಕು ಅನ್ನೋದು ಇವರ ಮುಖ್ಯ ಧ್ಯೇಯವಾಗಿತ್ತು. ಇಷ್ಟೆಲ್ಲ ಕೈಂಕರ್ಯವನ್ನು ಮಾಡಿದಂತಹ ನಮ್ಮ ಶಿವಕುಮಾರ ಸ್ವಾಮಿಗಳು ನಡೆದಾಡುವ ದೇವರು ಇಂದು ಆ ಭಗವಂತನ ಪಾದಗಳನ್ನು ಸೇರಿ ಐದು ವರ್ಷಗಳಾಗಿದೆ. ಅಂತಹ ಪುಣ್ಯಸ್ಮರಣೆಯನ್ನು ಈ ದಿನ ನಾವೆಲ್ಲರೂ ಕೂಡ ಶರಣ ಕುಟೀರದಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯ ಸಂತೋಷದ ಸಮಾಚಾರ. ನಾವೆಲ್ಲರೂ ಕೂಡ ಇವರು ಮೂವರಿಗೂ ಕೂಡ ಭಕ್ತಿಯಿಂದ ಪ್ರಣಾಮಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೋಸ್ಕರ ತಮಗೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಅರ್ಪಿಸ್ತಾ ನನ್ನ ಈ ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಬಸವ.